1962ನೇ ಇಸ್ವಿ ಭಾರತ ಹಾಗೆ ಚೀನಾ ನಡುವೆ ಯುದ್ಧ ನಡೀತು. ನೀವು ಅದೆಲ್ಲ ಕೇಳಿದಿರ. ಆ ಯುದ್ಧದ ಒಂದು ಸಂದರ್ಭ ನವೆಂಬರ್ 17ನೇ ತಾರೀಕು ಭಾರತ ಚೀನಾ ಗಡಿಭಾಗ ಲಡಾಖ್ನ ರೆಜಾಂಗ್ಲಾ ಪಾಸ್ ಅನ್ನೋ ಅಂತ ಒಂದು ಬಾರ್ಡರ್ನ ಒಂದು ಪ್ರದೇಶ, ಸಮುದ್ರ ಮಟ್ಟದಿಂದ 15,000 ಅಡಿಗಳಿಗೂ ಹೆಚ್ಚು ಎತ್ತರದಲ್ಲಿ, ನಾವೆಲ್ಲ ಅಲ್ಲಿ ನಿಂತ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಮೈ ಮರಗಟ್ಟಿಸುವಂತ ಚಳಿಯ ನಡುವೆ ಮೇಜರ್ ಶೈತಾನ್ ಸಿಂಗ್ ಅನ್ನುವಂಥ ಭಾರತದ ವೀರಪುತ್ರ ಮತ್ತು 120 ಜನ ಸೈನಿಕರ ಒಂದು ತಂಡ ಭಾರತದ ಗಡಿಯನ್ನ ಕಾಯ್ತಾ ಇತ್ತು. ನವೆಂಬರ್ 17ನೇ ತಾರೀಕು ಸಂಜೆ 7 ಗಂಟೆಗೆ ಮೇಜರ್ ಶೈತಾನ್ ಸಿಂಗ್ಗೆ ಒಂದು ಮೆಸೇಜ್ ಬರುತ್ತೆ ಆರ್ಮಿ ಹೆಡ್ ಕ್ವಾರ್ಟರ್ಸ್ ನಿಂದ. ಅದೇನು ಅಂತ ಹೇಳಿದ್ರೆ, 2,000 ಜನ ಚೀನಿಯರು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ ಬೆಳಗಿನ ಜಾವದಲ್ಲಿ, ಹಾಗಾಗಿ ನೀವೆಲ್ಲ ಹಿಂದಕ್ಕೆ ಬನ್ನಿ, ಯಾಕಂದ್ರೆ ಯುದ್ಧ ಮಾಡಿದ್ರೆ ಯಾರು ಬದುಕುಳಿಯೋದಕ್ಕೆ ಸಾಧ್ಯ ಇಲ್ಲ, ವಾಪಸ್ ಬನ್ನಿ ಅಂತ ಒಂದು ಮೆಸೇಜ್ ಬರುತ್ತೆ. ಶೈತಾನ್ ಸಿಂಗ್ ಹೇಳ್ತಾರಂತೆ, ನಾವು ದೇಶದ ಗಡಿಯನ್ನ ಕಾಯ್ತಾ ಇದೀವಿ, ನಮ್ಮ 120 ಜನ ಸೈನಿಕರ ಬಂದೂಕಿನಲ್ಲಿ ಕಟ್ಟ ಕಡೆಯ ಬುಲೆಟ್ ಇರುವವರೆಗೆ, ನಮ್ಮ ದೇಹದಲ್ಲಿ ಕೊನೆಯ ಉಸಿರಿರುವವರೆಗೆ ಒಂದು ಹೆಜ್ಜೆಯನ್ನ ಕೂಡ ನಾವು ಹಿಂದಿಡೋದಿಲ್ಲ. ಸೈನಿಕರಿಗೆ ಹೇಳಿದ್ರಂತೆ, ನಿಮ್ಗೆ ಯಾರಿಗಾದ್ರೂ ವಾಪಸ್ ಹೋಗ್ಬೇಕು, ಜೀವ ಉಳಿಸ್ಕೊಳ್ಬೇಕು ಅಂತಿದ್ರೆ ನೀವು ಹೋಗ್ಬಹುದು, ನನ್ನ ಅಭ್ಯಂತರ ಏನಿಲ್ಲ, ಆದ್ರೆ ನಾನ್ ಮಾತ್ರ ಇಲ್ಲೇ ಇರ್ತೀನಿ ಅಂತ ಅವರು ಅಲ್ಲೇ ಇರ್ತಾರೆ. ಉಳಿದ 120 ಜನ ಕೂಡ ಅವ್ರ ಜೊತೆಗೆ ಇರ್ತಾರೆ. ನವೆಂಬರ್ 18ನೇ ತಾರೀಕು ಬೆಳಗಿನ ಜಾವ 5 ಗಂಟೆಯ ಸರಿಸುಮಾರಿಗೆ 2,000 ಜನ ಚೀನಿ ಸೈನಿಕರು ಇವ್ರ ಮೇಲೆ ದಾಳಿಯನ್ನ ಮಾಡೋದಕ್ಕೆ ಬರ್ತಾರೆ. ಕೇವಲ 120 ಜನ ಭಾರತೀಯ ಸೈನಿಕರು. ಮೇಜರ್ ಶೈತಾನ್ ಸಿಂಗ್ ಅವರು ಆ ಸೈನಿಕರನ್ನ ಹೇಗಿಡ್ತಾರೆ ಅಂತ ಹೇಳಿದ್ರೆ, ಬೆಟ್ಟದ ಒಂದು ಬದಿಯಲ್ಲಿ ಇರ್ತಾರೆ, ಇನ್ನೊಂದು ಕೆಳಗೆ ಕಣಿವೆಯಿಂದ ವ್ಯಾಲಿಯಿಂದ ಮೇಲ್ಗಡೆ ಚೀನಿ ಸೈನಿಕರು ಬರ್ತಿರ್ತಾರೆ. ಒಂದೊಂದು ಭಾಗದಲ್ಲಿ ಒಬ್ಬೊಬ್ಬ ಸೈನಿಕರನ್ನ, ಅಂದ್ರೆ ಗುಂಪು ಗುಂಪಾಗಿರಲ್ಲ, ಬೇರೆ ಬೇರೆ ಕಡೆಗಳಲ್ಲಿ ಯಾವ ರೀತಿಯಾಗಿ ಅವರು ಆ ಒಂದು ಪ್ಲಾನಿಂಗ್ ಅನ್ನ ಮಾಡ್ತಾರೆ ಅಂದ್ರೆ, ಕೆಳಗಡೆಯಿಂದ ಬರ್ತಿರುವಂತ ಚೀನಿ ಸೈನಿಕರಿಗೆ ಅನ್ನಿಸ್ಬೇಕು ಮೇಲ್ಗಡೆ ಸಾವಿರಾರು ಭಾರತೀಯ ಸೈನಿಕರಿದ್ದಾರೆ ಅನ್ನೋದು. ಮೇಜರ್ ಒಬ್ಬರೇ ಎಲ್ಲಾ ಸೈನಿಕರೇನ್ ಫೈಟ್ ಮಾಡ್ತಿದ್ದಾರೆ, ಹೋರಾಡ್ತಿದ್ದಾರೆ, ಅವರಿಗೆ ಬುಲೆಟ್ಸ್ ಅನ್ನ, ಅವ್ರಿಗೆ ಬೇಕಾಗಿರುವಂತ ವಸ್ತುಗಳನ್ನ ತಗೊಂಡು ಹೋಗುವಂತ ಒಂದು ಕೆಲಸ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಬರೋಬ್ಬರಿ 3.5 ಗಂಟೆಗಳ ಕಾಲ ಹೋರಾಡ್ತಾರೆ. 120 ಜನ ಸೈನಿಕರು 300ಕ್ಕೂ ಹೆಚ್ಚು ಚೀನಿ ಸೈನಿಕರ ಹೆಣವನ್ನ ಉರುಳಿಸ್ತಾರೆ. ಅವರು ವಾಕಿ ಟಾಕಿಯಲ್ಲಿ ಮಾತಾಡ್ತಾರಂತೆ ಚೀನಿಯರು, ಮೇಲ್ಗಡೆ ಸಾವಿರಾರು ಜನ ಇಂಡಿಯನ್ ಆರ್ಮಿಯ ಸೈನಿಕರಿದ್ದಾರೆ, ಸೊ ಇದು ಬಹಳ ಟಫ್ ಇದೆ ನಮಗೆ ಅನ್ನುವಂಥ ಮಾತುಗಳನ್ನ ಆಡ್ತಾರೆ. ಕೊನೆಗೂ ಇವ್ರ ಹತ್ರ ಇರುವಂತ ಬುಲೆಟ್ಸ್ ಎಲ್ಲ ಖಾಲಿ ಆಗುತ್ತೆ. 120 ಜನರಲ್ಲಿ 114 ಜನ ಭಾರತದ ಮಣ್ಣಿಗಾಗಿ ಪ್ರಾಣಾರ್ಪಣೆಯನ್ನ ಮಾಡ್ತಾರೆ. ಉಳಿದ 6 ಜನ ಅರ್ಧಂಬರ್ಧ ಗಾಯಗಳೊಂದಿಗೆ ಅರ್ಧಂಬರ್ಧ ಪ್ರಾಣವನ್ನ ಉಳಿಸ್ಕೊಳ್ತಾರೆ. ಈ ಕಥೆಯನ್ನ ಹೇಳೋದಕ್ಕೆ, ಅಂದ್ರೆ ಈ ಘಟನೆಯನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಒಂದಷ್ಟು ಜನ ಬದುಕುಳಿದವರು. ಆ ಶೈತಾನ್ ಸಿಂಗ್ ಅವರ ಡೆಡ್ ಬಾಡಿ ಆವತ್ತು ಹೇಗಿತ್ತು ಅಂತ ಹೇಳಿದ್ರೆ, ಕೈಯಲ್ಲಿ ಗನ್ನಿತ್ತು, ಬೆರಳುಗಳು ಆ ಟ್ರಿಗರ್ ಅನ್ನ ಪ್ರೆಸ್ ಮಾಡಿಯೇ ಹಿಡ್ಕೊಂಡಿತ್ತಂತೆ. ಡೆಡ್ ಬಾಡಿ ಏನ್ ಬಿದ್ದಿದೆ, ಪಾರ್ಥಿವ ಶರೀರ ಹೀಗೆ ಹಿಡ್ಕೊಂಡಿದೆ. ಅಂದ್ರೆ ಕಟ್ಟ ಕಡೆಯ ಬುಲೆಟ್ ಅವರ ಬಂದೂಕಿನಿಂದ ಹೊರಗಡೆ ಬರುವವರೆಗೆ, ಜೀವದ ಉಸಿರು ಹೋಗುವವರೆಗೂ ಕೂಡ ದೇಶಕ್ಕಾಗಿ ಹೋರಾಡ್ತಾರೆ. ಈ ಘಟನೆ ಏನಿದೆ, ಇದು ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ಸೋಲ್ಜರ್ಸ್ಗೆ ಆರ್ಮಿ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಕೊಡುವಂತ ಸಂದರ್ಭದಲ್ಲಿ ಅಲ್ಲಿನ ಸೈನಿಕರಿಗೆ, ಅಂದ್ರೆ ಕಲಿಯೋರಿಗೆ, ಆರ್ಮಿಗೆ ಸೇರೋರಿಗೆ ಸ್ಫೂರ್ತಿಯ ಕಥೆಯಾಗಿ ಇದೊಂದು ಇನ್ಸ್ಪಿರೇಷನ್ ಆಗಿರ್ಲಿ ಅಂತ ಬೇರೆ ಬೇರೆ ದೇಶದ ಆರ್ಮಿಯವರು ಅವರ ಪಠ್ಯದಲ್ಲಿ ಶೈತಾನ್ ಸಿಂಗ್ ಅವರ ಕಥೆಯನ್ನ ಹೇಳ್ತಾರೆ ಅಂತ ಹೇಳಿದ್ರೆ ಯೋಚನೆ ಮಾಡಿ, ಭಾರತದ ಮಣ್ಣು ಎಂತಹ ಒಬ್ಬ ಅಪ್ರತಿಮ ಯೋಧನಿಗೆ ಜನ್ಮವನ್ನ ಕೊಟ್ಟಿದೆ ಅನ್ನೋದು. ಭಾರತದ ಇತಿಹಾಸದಲ್ಲಿ ಇದುವರೆಗೆ ಪರಮವೀರ ಚಕ್ರವನ್ನ ಪಡೆದವರು ಕೇವಲ 21 ಜನ ಮಾತ್ರ. ಮೇಜರ್ ಸೋಮನಾಥ್ ಶರ್ಮಾ ಮೊದಲ ಬಾರಿಗೆ ಪಡಿತಾರೆ, ಕೊನೆಯ ಬಾರಿಗೆ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ. ಅದರಲ್ಲಿ 10ನೆಯವರಾಗಿ ಮೇಜರ್ ಶೈತಾನ್ ಸಿಂಗ್ ಅವರು ಪರಮವೀರ ಚಕ್ರವನ್ನ ಪಡಿತಾರೆ. ಇದು ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ನಾವು ಯುದ್ಧ ಆದಾಗ, ಆಪರೇಷನ್ ಸಿಂಧೂರ್ ನಡೆದಾಗ ಅದ್ರ ಬಗ್ಗೆ ಮಾತಾಡ್ತೀವಿ, ಮತ್ತೆ ಮರ್ತು ಬಿಡ್ತೀವಿ. ಈ 21 ಜನ ವೀರ ಯೋಧರಿದಾರಲ್ಲ, ಇವರು ಯಾವುದೇ ಸೆಲೆಬ್ರಿಟಿಗಳ ಜೊತೆಗೆ ಕಂಪೇರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಭಾರತದ ಇತಿಹಾಸ ಎಲ್ಲಿಯವರೆಗೆ ಇರುತ್ತೆ ಅಲ್ಲಿಯವರೆಗೆ ಆಚಂದ್ರಾರ್ಕವಾಗಿ ಇವರ ಸಾಹಸದ ಕತೆ ಅನ್ನೋದು ಉಳಿಬೇಕು ಅಂತ ಹೇಳಿದ್ರೆ ಮಕ್ಕಳಿಗೆ ಸಾಧ್ಯವಾದಷ್ಟು ಇಂತಹ ಕತೆಗಳನ್ನ ಹೇಳೋದ್ರ ಮೂಲಕ ಚಿಕ್ಕ ವಯಸ್ಸಲ್ಲೇ ಬದುಕಿ ಬಾಳ್ತಿರುವಂತ ಈ ಪುಣ್ಯಭೂಮಿ, ಜನ್ಮಭೂಮಿಯ ಕೃತಜ್ಞತೆ ಅವರ ಹೃದಯದಲ್ಲಿ.